ಮಾನ್ಯ ಬಸವರಾಜಣ್ಣ ಅವರು ತಮ್ಮ 60ನೇ ಹುಟ್ಟುಹಬ್ಬವನ್ನ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕರ್ತರ ಜೊತೆಗೆ ಸೇರಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ರಾಜ್ಯದ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಮತ್ತಷ್ಟು ನಮ್ಮ ಪಕ್ಷಕ್ಕೆ ಬಲ ಬಂದಿದೆ. ಈ ದಿನ ನಮ್ಮ ಕೆ ಆರ್ ಪುರಂನ ಜನಪ್ರಿಯ ಶಾಸಕರು ಹಾಗೇನೆ ಮಾಜಿ ನಗರಾಭಿವೃದ್ಧಿ ಸಚಿವರು ಆಗಿರುವಂತ ಮಾನ್ಯ ಬಸವರಾಜಣ್ಣ ಅವರು ತಮ್ಮ 60ನೇ ಹುಟ್ಟುಹಬ್ಬವನ್ನ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕರ್ತರ ಜೊತೆಗೆ ಸೇರಿ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ನಾವೆಲ್ಲರೂ ಅವ್ರಿಗೆ ದೇವರಲ್ಲಿ ಬೇಡ್ಕೊಳ್ಳುವಂಥದ್ದು, ಅವ್ರಿಗೆ ಒಳ್ಳೆ ಆಯುಷ್, ಆರೋಗ್ಯ ಎಲ್ಲ ಕೊಟ್ಟು ಮತ್ತಷ್ಟು ಜನರ ಸೇವೆ ಮಾಡೋದಕ್ಕೆ ಅವ್ರಿಗೆ ಶಕ್ತಿ ಕೊಡ್ಲಿ ಅಂತ ಹೇಳಿ ನಾವೆಲ್ಲರೂ ಅವರನ್ನ ಕೆ ಆರ್ ಪುರಂ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು, ಜನತೆಯ ಪರವಾಗಿ ನಾನು ಕೇಳ್ಕೊಳ್ತೀನಿ.
ಬಿಜೆಪಿ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ, ಅದು ಒಂದು ಸಂದರ್ಭನೇ ಅಂತ ಹೇಳ್ಬೋದು.
ಇಷ್ಟು ದಿನ ಬರೀ ಅವರು ಆಡಳಿತದಲ್ಲಿ ಮಾತ್ರ ಇರ್ತಾ ಇದ್ರು ಚುನಾಯಿತ ಪ್ರತಿನಿಧಿಯಾಗಿ. ಈ ಬಾರಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹಿರಿಯರೆಲ್ಲರೂ ಸೇರಿ ಅವ್ರಿಗೆ ರಾಜ್ಯದ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ಮತ್ತಷ್ಟು ನಮ್ಮ ಪಕ್ಷಕ್ಕೆ ಬಲ ಬಂದಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಿದೆ. ಬೆಂಗಳೂರು ಉತ್ತರ ಕ್ಷೇತ್ರದಿಂದ ತಾವು ಒಬ್ಬರು ಆಕಾಂಕ್ಷಿ ಅಂತ ಹೇಳ್ತಿದ್ದಾರೆ, ಏನು ಹೇಳ್ತೀರಾ ಮೇಡಮ್ ಇದಕ್ಕೆ?
ಹೌದು, ತುಂಬಾ 27 ವರ್ಷಗಳಿಂದ ನಾನು ಪಕ್ಷಕ್ಕೆ ಸಕ್ರಿಯವಾಗಿ ನಿಷ್ಠಾವಂತ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಗಾಗಿ ನಾನು ಕೂಡ ಒಬ್ಬ ಆಕಾಂಕ್ಷಿಯಾಗಿ ನಾನು ಪಕ್ಷದ ಎಲ್ಲ ಹಿರಿಯರಲ್ಲಿ ನಾನು ಮನವಿ ಮಾಡ್ಕೊಂಡಿದ್ದೀನಿ ಅವಕಾಶ ಮಾಡ್ಕೊಡೋಕ್ಕೆ.
ಮೊನ್ನೆ ತಾನೇ ಸಂಸತ್ ಭವನದಲ್ಲಿ ಡಿ.ಕೆ. ಸುರೇಶ್ ಅವರು ರಾಷ್ಟ್ರದ ಆಕ್ಷೇಪ ಮಾಡಿದ್ದಾರೆ, ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಹೊರಬಾಳು ಗ್ರಾಮದ ಎಲ್ಲ ಗಣೇಶನ ಸ್ನೇಹಿತರು ಬಸವಣ್ಣ ಸಹೋದರ
ನೋಡಿ, ರಾಷ್ಟ್ರವನ್ನ ಉತ್ತರ ಮತ್ತು ದಕ್ಷಿಣ ಅಂತ ಹೇಳಿ ವಿಭಜನೆ ಮಾಡುವಂಥದ್ದು ಸರಿ ಇಲ್ಲ.
ಚಂದ್ರಣ್ಣ ಅವರು ಆಗಮಿಸಿದ್ದಾರೆ.
ಉತ್ತರ ಮತ್ತು ದಕ್ಷಿಣ ಎರಡು ಸೇರಿದ್ರೇನೆ ಭೌಗೋಳಿಕವಾಗಿ ಎಲ್ಲವೂ ಸಂಸ್ಕೃತಿ ಇರ್ಬೋದು, ಆಚಾರ ವಿಚಾರ ಇರ್ಬೋದು, ನಾವೆಲ್ಲರೂ ಒಂದೇ ಭಾರತ ಅಂತ ಹೇಳಿ ನಾವು ಇರ್ಬೇಕಾಗತ್ತೆ.